ನಾಡುನುಡಿ ಜಲ ವಿಚಾರವಾಗಿ ಯಾರೇ ತೊಂದರೆ ನೀಡಿದರೂ ಅಂತಹವರಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ರಾಮಚಂದ್ರ ಹೂಡಿ ಚಿನ್ನೀರವರು ಒತ್ತಾಯಿಸಿದರು ಹಳೇ ಮದ್ರಾಸ್ ರಸ್ತೆಯಲ್ಲಿ ಕಾಟಂನಲ್ಲೂರು ಗೇಟ್ ಬಳಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಖಿನಂದು ಕರ್ನಾಟಕ ಬಂದ್ ಘೋಷಣೆ ಮಾಡಲಾಯಿತು ಇನ್ನು ಇದೇ ತಿಂಗಳು ಇಪ್ಪತ್ತೆರಡು ಕರ್ನಾಟಕ ಬಂದನ್ನ ಘೋಷಣೆ ಕೂಗಿದ್ದಾರೆ ಕರ್ನಾಟಕ ಕನ್ನಡ ಒಕ್ಕೂಟದ ಪಟಾಣ ನಗರ ಸಾಹೇಬರು ಸಾರಗೋಲ್ ಸಾಹೇಬರು ಮತ್ತೆ ಇನ್ನಿತರ ಎಲ್ಲ ಹೋರಾಟಗಾರರು ರೂಪೇಶ್ ರಾಜಣ್ಣವರಾಗಿರ್ಬೋದು ಬ ಬಸವರಾಜ್ ಬಡಕೋಟೆ ಆಗಿರ್ಬೋದು ನಮ್ಮ ರವಿ ರವಿಶೆಟ್ಟಿ ಬೈಂದೂರ್ ಅವರಾಗಿರ್ಬೋದು ನಮ್ಮ ಭಾರತ ಏನು ಅಂಬೇಡ್ಕರ್ ಸೇವಾ ಸಮ ಏನು ಜೈ ಭೀಮ್ ಸೇವಾ ಸಮಿತಿಯ ಅಧ್ಯಕ್ಷರು ರಾವಣರಾವರಾಗಿರ್ಬೋದು ಭಾರತೀಯರ ಸೇವಾ ಸಮಿತಿ ಸಂಘಟನೆ ಆಗಿರ್ಬೋದು ಇನ್ನೂ ಹಲವಾರು ಸಂಘಟನೆಗಳು ಈ ಒಂದು ಹೋರಾಟದ ಭಾಗಿಯಾಗ್ತಾ ಇದ್ದಾರೆ ಮತ್ತು ಈಗಾಗಲೇ ಎಲ್ಲ ಕಾರ್ಮಿಕರು ಸಂಘಟನೆಗಳು ಮತ್ತೆ ಕೆ ಎಸ್ ಆರ್ ಟಿ ಸಿ ಬಿ ಡಿ ಸಿ ಶಾಲಾ ಕಾಲೇಜುಗಳು ಇನ್ನಿತರ ಬೀದಿ ಬೀದಿ ವ್ಯಾಪಾರಿಗಳು ಎಲ್ಲ ಬಸ್ಸಿನ ಚಾಲಕರು ಮತ್ತೆ ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಈ ಬಂದ್ಗೆ ಯಶಸ್ವಿಗೆ ಕೈ ಜೋಡಿಸಿದ್ದಾರೆ ಜೊತೆಯಲ್ಲಿದ್ದಾರೆ ಎಲ್ಲರೂ ಬೆಂಬಲಿಸಿದ್ದಾರೆ ದಯವಿಟ್ಟು ಇವತ್ತು ಏನು ಹೊಸಕೋಟೆ ಇಟ್ಟು ಅಲ್ಲು ಬಂದ್ಗೆ ನಾವು ಈಗಾಗಲೇ ನಮ್ಮ ಸಾಹೇಬನ್ನ ಡಿ ವೈಎಸ್ ಪಿ ಸಾಹೇಬನ ಮತ್ತೆ ಚಿಂತರೇಗೌಡ ಸಾಹೇಬ್ರನ್ನ ಮತ್ತೆ ಇನ್ಸ್ಪೆಕ್ಟರ್ ಆದಂತಹ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಗೋವಿಂದ ಸಾಹೇಬ್ರನ್ನು ಎಲ್ರನ್ನು ನಾವು ಮನವಿ ಮಾಡಿ ಇವತ್ತು ಬಂದನ್ನ ಇಲ್ಲಿ ಹಮ್ಮಿಕೊಂಡಿದ್ವಿ ಈ ಬಂದಿಗೆ ಅವರು ಸಹ ಒಂದು ಸಿಬ್ಬಂದಿಯನ್ನ ಕಳಿಸಿ ನಮಗೆ ಪ್ರೋತ್ಸಾಹ ನೀಡಿದ್ರೆ ಅವ್ರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀವಿ ಯಾಕೆಂದರೆ ಇದೊಂದು ರಾಜ್ಯದ ಪದೇ ಪದೇ ಕೆಣಕುವಂತ ಎಂಎಸ್ ಮತ್ತೆ ಶಿವಸೇನೆ ಪುಂಡರು ನಮ್ಮ ರಾಜ್ಯದ ಜನತೆಯನ್ನು ಕೆಣಕುವಂತ ಕೆಲಸ ಮಾಡ್ತಾ ಇದಾರೆ ಅವ್ರಿಗೆ ತಕ್ಕ ಪಾಠ ಕಲಿಸಬೇಕು ಏನೋ ಶಿವಸೇನೆ ಎಂಎಸ್ ಸಂಘಟನೆಯಿಂದ ನಮ್ಮ ರಾಜ್ಯದಿಂದ ಅದನ್ನ ಬ್ಯಾನ್ ಮಾಡಬೇಕು ಜೊತೆಗೆ ಶಿವಸೇನೆ ಸಂಘಟನೆಯನ್ನು ಗಡಿಪಾರು ಮಾಡಬೇಕು ಜೊತೆಗೆ ಯಾರೇ ಒಂದು ಈಗ ದೌರ್ಜನ್ಯ ಎಸಗಿದ ಅವರ ಆದಷ್ಟು ಕ್ರಮ ತಗೋಬೇಕು ಮತ್ತೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಹೋರಾಟವನ್ನು ನಮ್ಕೊಂಡಿದೀವಿ ಜೊತೆಗೆ ಇಪ್ಪತ್ತೆರಡರ ಒಂದು ಬಂದ ಪ್ರಯುಕ್ತ ಏನಂದ್ರೆ ಏನೇನು ನಾವು ಬೇಡಿಕೆಗಳಿಟ್ಟಿದ್ದೀವಿ ಅಂದ್ರೆ ಮಹದಾಯಿ ಹೋರಾಟ ಮತ್ತೆ ಕಲಶಾ ಬಂಡೂರಿ ಮತ್ತೆ ನೇತ ಏನು ನಮ್ಮ ಮೇಕೆದಾಟಿ ಯೋಜನೆ ಎಲ್ಲ ಜಾರಿ ಆಗ್ಬೇಕು ಮತ್ತೆ ಮೆಟ್ರೋದಲ್ಲಿ ಕನ್ನಡಿಗರಿಗೆ ಕೆಲಸ ಸಿಗಬೇಕು ಜೊತೆಗೆ ಇಲ್ಲಿ ಆಡ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನು ಖಂಡಿಸಿ ಈ ಒಂದು ಬಂದ್ಗೆ ಕರೆ ಕೊಟ್ಟಿದ್ದಾರೆ ದಯವಿಟ್ಟು ಪ್ರತಿಯೊಬ್ಬ ಸ್ವಾಭಿಮಾನಿ ಕನ್ನಡಿಗ ಈ ಒಂದು ಬಂದ್ಗೆ ಯಶಸ್ವಿ ಗಳಿಸಬೇಕು ಬೆಂಬಲ ನೀಡಬೇಕು ಪ್ರತಿಯೊಬ್ಬ ಹೋಟೆಲ್ ಮಾಲೀಕರಾಗ್ಲಿ ಕಾರ್ಮಿಕರಾಗಲಿ ಕೂಲಿ ಕಾರ್ಮಿಕರಾಗ್ಲಿ ಮತ್ತೆ ಎಲ್ಲರೂ ಸೇರಿ ಈ ಒಂದು ಬಂದ್ಗೆ ಬೆಂಬಲಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಇಂತಿ ತಮ್ಮ ಭಾರತೀಯರ ಸೇವಾ ಸಂಸ್ಥೆ ರಾಷ್ಟ್ರೀಯ ಅಧ್ಯಕ್ಷ ರಾಮಚಂದ್ರ ಓಡೀಚೀನಿ ಜೈ ಒಳ್ಳೇದಾಗಲೇ ಜೈ ಭುವನೇಶ್ವರಿ ಜೈ ಕರ್ನಾಟಕ ಜೈ ಭೀಮ್ ಇವತ್ತು ಭಾರತೀಯ ಸೇವಾ ಸಂಸ್ಥೆ ಆಗಿರ್ಬೋದು ನನ್ನ ಆತ್ಮೀಯ ರಾವಣವರ ಜೈ ಭೀಮ್ ಸೇವಾ ಸಂಸ್ಥೆ ಆಗಿರ್ಬೋದು ಇವರ ನೇತೃತ್ವದಲ್ಲಿ ಹೊಸಕೋಟೆಯಲ್ಲಿ ಒಂದು ಕಾರ್ಯ ಇದು ಒಂದು ಬಂದನ್ನು ಮಾಡಬೇಕು ಟೋಲನ್ನು ತಡೆದು ನಾವು ಬಂದಿನ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಮತ್ತು ಪುಡಾರಿಗಳಿಗೆ ಏನು ಮಹಾರಾಷ್ಟ್ರದ ಪುಡಾರಿಗಳಿಗೆ ಒಂದು ಸಂದೇಶವನ್ನು ಕಳಿಸಬೇಕು ಸರ್ಕಾರ ಅವರನ್ನ ಎಚ್ಚೆತ್ತುಕೊಳ್ಬೇಕು ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ ಅದರಂತೆ ನಾವು ಕೂಡ ಬಂದಿರ್ತೇವೆ ಇದೇ ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ ಬಂದನ್ನು ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಗಳು ಕನ್ನಡ ಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ಮಹಿಳಾ ಪರ ಸಂಘಟನೆಗಳು ರೈತ ಪರ ಸಂಘಟನೆಗಳು ಹೀಗೆ ಹಲವಾರು ಸಂಘಟನೆಗಳು ಒಂದು ಬಂದ್ನ ಕರೆ ನೀಡಿದ್ದೇವೆ ಕಾರಣ ಉದ್ದೇಶ ಒಂದೇ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಅಸ್ಮತೆ ಇಲ್ಲದೆ ಕರ್ನಾಟಕದಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರಂತಹ ಈ ಸಂದರ್ಭದಲ್ಲಿ ನಾವು ಎಚ್ಚೆತ್ಕೊಳ್ಬೇಕು ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ ಎಲ್ಲರೂ ಕೆಲವರು ಹೇಳ್ತಾರೆ ಬಂದೇ ಪರಿಹಾರ ಅಂತ ಕೇಳ್ತಾರೆ ಆದ್ರೆ ಬಂದೇ ಪರಿಹಾರ ಹೌದು ಯಾಕಂದ್ರೆ ನೀವು ಹೋರಾಟ ಮಾಡಿದ್ದೆ ಹೌದಾದ್ರೆ ನಮ್ಮ ಬೆಂಗಳೂರು ಸಿಟಿಯಲ್ಲಿ ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಯಾವುದೋ ಒಂದು ಮೂಲೆಯಲ್ಲಿ ನಮ್ಮನ್ನ ಕೂಡಿ ಹಾಕುವಂತ ಕೆಲಸ ಮಾಡಿದ್ರೆ ಅದು ಯಾರಿಗೂ ಗೊತ್ತಾಗಲ್ಲ ಜನರಿಗೆ ಗೊತ್ತಾಗಲ್ಲ ಬರೀ ಪೊಲೀಸರಿಗೆ ಗೊತ್ತಾಗುತ್ತೆ ಅವರ ವರದಿ ಮೇಲೆ ಮಾತ್ರ ಆಧಾರ ಆಗ್ತದೆ ಬಿಟ್ರೆ ಬೇರೆ ಯಾವುದೂ ಆಗಲ್ಲ ಹಾಗಾಗಿ ಕರ್ನಾಟಕ ಬಂದ್ ಅಂತ ಏನಾದ್ರು ಕರೆದಿದ್ದೆ ಹೋದಾದ್ರೆ ಇಲಾಖೆವಾರಿಗೂ ಗೊತ್ತಾಗ್ತದೆ ರಾಜಕಾರಣಿಗಳಿಗೆ ಗೊತ್ತಾಗ್ತದೆ ಮತ್ತು ಮಾಧ್ಯಮಗಳಿಗೆ ಗೊತ್ತಾಗ್ತದೆ ಮತ್ತು ಜನರಿಗೆ ಗೊತ್ತಾಗ್ತದೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಕರ್ನಾಟಕ ಬಂದಿಗೆ ಕರೆಯನ್ನು ಕೊಟ್ಟಿದ್ದೇವೆ ಕರ್ನಾಟಕ ಆದಾಗ ಎಲ್ಲ ಹೇಳ್ತಾರೆ ಬಹಳ ನಷ್ಟ ಆಯ್ತು ಅಂತ ಹೇಳ್ತಾರೆ ಕೋಟಿ ಕೋಟಿಯನ್ನ ಜನರ ತೆರಿಗೆ ಹಣವನ್ನ ಕೋಟಿ ಕೋಟಿಯನ್ನ ತಿಂದು ತೇಗ್ತಾರೆ ಕೆಲವು ರಾಜಕಾರಣಿಗಳು ಭ್ರಷ್ಟ ರಾಜಕಾರಣಿಗಳು ಭ್ರಷ್ಟ ಅಧಿಕಾರಿಗಳು ಕೋಟಿ ಕೋಟಿಯನ್ನ ತಿಂದು ತೇಗ್ತಾರೆ ಅದಕ್ಕಿಂತ ದೊಡ್ಡ ನಷ್ಟ ಬಂದಾಗುವುದರಿಂದ ಆಗಲ್ಲ ನೀವು ಕರೋನಾದಲ್ಲಿ ಬಂದ್ ಮಾಡಿಕೊಂಡಿದ್ರಲ್ಲ ಹಾಗೆ ಇದೊಂದು ದಿನ ನೀವು ಬಂದನ ಮಾಡಬೇಕು ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಮಾಡಬೇಕು ಹೋಟೆಲ್ ಆಗಿರ್ಬೋದು ಮಾಲ್ಗಳಾಗಿರ್ಬೋದು ಬಸ್ಗಳಾಗಿರ್ಬೋದು ವಾಹನಗಳಾಗಿ ಟ್ಯಾಕ್ಸಿ ಆಗಿರ್ಬೋದು ಎಲ್ಲರೂ ಕೂಡ ಕಾರ್ಮಿಕರೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಬಂಧನ ಮಾಡಿ ಈ ಯಶಸ್ವಿ ಯಶಸ್ವಿಗೊಳಿಸಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಧಿಕಾರಿಗಳು ಗೆ ಎತ್ತರಿಸುವಂತ ಕೆಲಸವನ್ನು ನಾವೆಲ್ಲರೂ ಮಾಡ್ಬೇಕಂತೇಳಿ ಕೇಳ್ಕೊತೀನಿ ನಮಸ್ಕಾರ ನಾನು ರವಿಶೆಟ್ಟಿ ಬೈಂದೂರ್ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ರಾಜ್ಯಾಧ್ಯಕ್ಷೆ